ಹಾಯ್ ಫ್ರೆಂಡ್ಸ್, ಈಗ ಬೇಸಿಗೆ ಕಾಲ, ಒಂದು ಒಳ್ಳೆಯ ರೆಸಿಪಿ ಹೇಳ್ಕೊಡ್ತೀನಿ.
Hi friends.
ಬೇಲದ ಹಣ್ಣಿನ ಬರ್ಫಿ. ಬೇಲದ ಹಣ್ಣನ್ನು ತಗೊಳ್ಳಿ, ಒಳಗಡೆ ಇರೋ ಒಂದು ಹಣ್ಣನ್ನು ಬೇರ್ಪಡಿಸ್ಕೊಳ್ಳಿ, ಬೆಲ್ಲದ ಪುಡಿಯನ್ನು ಮಾಡ್ಕೊಳ್ಳಿ. ನಂತರ ಅದಕ್ಕೆ ನಿಮಗೆ ರುಚಿಗೆ ಬೇಕಾಗಿರೋಂಥ ಒಂದು ಏಲಕ್ಕಿ ತಗೊಂಡು ಕುಟ್ಕೊಂಡು ಪುಡಿ ಮಾಡ್ಕೊಳ್ಳಿ. ಎಲ್ಲವನ್ನು ಮಿಕ್ಸಿಗೆ ಹಾಕಿ, ಮಿಕ್ಸಿಗೆ ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ ಒಂದು ತಟ್ಟೆ ತಗೊಳ್ಳಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ನೀಟಾಗಿ ಸವರಿ. ಸವರಿದ ಮೇಲೆ ನೀವು ಗ್ರೈಂಡ್ ಮಾಡಿದಂಥ ಎಲ್ಲ ಪೇಸ್ಟನ್ನು ಸಹ ನೀವು ತಟ್ಟೆಗೆ ಹಾಕ್ಕೊಳ್ಳಿ. ಸವನಾಗಿ ಮಾಡಿ ಅದನ್ನು ಒಂದು ಗಂಟೆಯ ನಂತರ ಬಿಡಿ. ಬಿಟ್ಟ ನಂತರ ನಿಮ್ಮ ಚಾಕುವಿನಿಂದ ಆ ಹಣ್ಣನ್ನು ನಿಮಗೆ ಬೇಕಾದ ರೀತಿಯಲ್ಲಿ ಕಟ್ ಮಾಡಿಕೊಂಡು, ಈ ಬೇಲದ ಹಣ್ಣಿನ ಬರ್ಫಿಯಲ್ಲಿ ಹೈ ಫೈಬರ್ ಇದೆ, ಸಿ ವಿಟಮಿನ್ಸ್ ಇದೆ. ಸೊ ಇದು ಜೀರ್ಣಶಕ್ತಿಗೂ ಸಹ ಸಹಾಯವಾಗುತ್ತದೆ. ಈಗ ಇದನ್ನು ಮಕ್ಕಳಿಗೆ ಶಾಲೆಗೆ ಹೋಗೋ ಟೈಮಲ್ಲಿ ಕೊಡ್ಬೋದು. ಇದು ತುಂಬ ಒಳ್ಳೆಯ ಆಹಾರ.